ಸಾಲಗಾರರ ಕಾಟ, ಕುಡಿತ, ಜೂಜಾಟ, ಮೋಜು ಮಸ್ತಿ. ಬೆಂಗಳೂರಿನಲ್ಲಿ 7 ಕೋಟಿಗೂ ಹೆಚ್ಚು ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಇದು. ಸಾಲ ತೀರಿಸಲು ದರೋಡೆ ಮಾಡಿದಂತಹ ಕಿರಾತಕ ಗ್ಯಾಂಗ್ ಇದು. ತನಿಖೆ ವೇಳೆ Robbery ಗುಟ್ಟ ಎಲ್ಲವೂ ಕೂಡ ಬಾಯ್ಬಿಟ್ಟಿದ್ದಾರೆ. ಇದೆಲ್ಲವೂ ಕೂಡ ಸಾಲ ತೀರಿಸಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡಿರುವಂತದ್ದು. ಸಾಲಗಾರರ ಕಾಟ, ಕುಡಿತ, ಜೂಜಾಟ, ಮೋಜು ಮಸ್ತಿ ಇದೆಲ್ಲವೂ ಇವ್ರಿಗೆ ಬೇಕಾಗಿತ್ತು. ಹಾಗಾಗಿ 7.11 ಕೋಟಿ ದೋಚಿದ್ರು ಕೇವಲ 7 ನಿಮಿಷದಲ್ಲಿ. ತನಿಖೆ ವೇಳೆ Robbery ಗುಟ್ಟು ಬಾಯ್ಬಿಟ್ಟಿದ್ದಾರೆ ಖದೀಮರು. ಡೈರಿ ಸರ್ಕಲ್ ಬಳಿ 7.11 ಕೋಟಿ ಹಣ ದೋಚಿದ್ದಂತಹ ಗ್ಯಾಂಗ್ ಹೊಸಕೋಟೆಯ ಪಾಳು ಬಿದ್ದ ಮನೆಯಲ್ಲಿ 5.56 ಕೋಟಿ ಈಗಾಗಲೇ ಹಣ ಪತ್ತೆಯಾಗಿದೆ. ನಿನ್ನೆ ಅಷ್ಟೇ ಪತ್ತೆಯಾಗಿರುವಂತಹ ಈ ಒಂದು ಹಣ. ಈ ಒಂದು ವಿಚಾರದಲ್ಲಿ ಸದ್ಯಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇವರು Robbery ಏನಕ್ಕೆ ಮಾಡಿದ್ರು ಅಥವಾ ಹೇಗ್ ಮಾಡಿದ್ರು ಅನ್ನುವಂಥ ಪ್ರಶ್ನೆ ಬಹಳಷ್ಟು ಆಗ್ತಾ ಇತ್ತು. ಈಗಾಗಲೇ ಸುಮಾರು 6 ಜನಕ್ಕೂ ಹೆಚ್ಚು ಈಗಾಗಲೇ ಅಂಧರಾಗಿದ್ದಾರೆ ಈ ಒಂದು ವಿಚಾರದಲ್ಲಿ. ಅದರಲ್ಲೂ ಕೂಡ ಕೇವಲ 2 ದಿನಗಳ ಒಳಗೆ ಈ ಒಂದು ಕೇಸನ್ನ ಸಾಲ್ವ್ ಮಾಡ್ಬಿಟ್ರು ನಮ್ಮ ಬೆಂಗಳೂರಿನ ಪೊಲೀಸರು. ಕಾರಣ ಏನು ಅಂತಂದ್ರೆ, ಗೃಹ ಸಚಿವರು ಒಂದು ಸೂಚನೆಯನ್ನ ಕೊಟ್ಟಿರ್ತಾರೆ, ಯಾವಾಗ ಈ ಒಂದು ಕೇಸ್ ಬೆಳಕಿಗೆ ಬರುತ್ತೋ, ಯಾವಾಗ ಈ ಒಂದು Robbery ಆಗುತ್ತೋ ಅದೇ ಸಂದರ್ಭದಲ್ಲಿ ಈ ಒಂದು ಅಲರ್ಟ್ ಮೆಸೇಜ್ ಅನ್ನ ಕೊಡ್ತಾರೆ. ಕೇವಲ 24 ಗಂಟೆಯೊಳಗೆ ಎಲ್ಲವೂ ಕೂಡ ಹಣ ರಿಕವರ್ ಆಗಬೇಕು, ಎಲ್ಲ ಆರೋಪಿಗಳು ಕೂಡ ಲಾಕ್ ಆಗಬೇಕು ಅಂತ ಹೇಳಿ. ಅದರಂತೆ 5 ತಂಡಗಳು ದಿಢೀರಾಗಿ ರಚನೆ ಆಗುತ್ತೆ ಈ ಒಂದು ಕೇಸಲ್ಲಿ. 5 ತಂಡಗಳು ಸೇರಿ ಈ ಒಂದು ಕೇಸಲ್ಲಿ ಯಾವ ರೀತಿಯಾಗಿ ಒಂದು ಪರಿಹಾರ ಅಥವಾ ಈ ಒಂದು ಕೇಸನ್ನ ಭೇದಿಸಿದ್ದಾರೆ ಅಂತಂದ್ರೆ ಆಲ್ಮೋಸ್ಟ್ 80% ಹಣ ಈಗಾಗಲೇ ರಿಕವರಿ ಆಗೋಗಿದೆ. ಹಾಗಾಗಿ ತನಿಖೆ ಈಗಾಗಲೇ ನಡೀತಾ ಇದೆ. ತನಿಖೆಯ ಸಂದರ್ಭದಲ್ಲೇ ಒಂದೊಂದೇ ಒಂದೊಂದೇ ಬಾಯಿ ಬಿಡ್ತಿದ್ದಾರೆ ಈ ಕಳ್ಳರು. ಅದರಲ್ಲೂ ಕೂಡ ಇಲ್ಲಿ ಗೊತ್ತಾಗ್ತಾ ಇರುವಂತಹ ವಿಚಾರ, ಸಾಲ ಮಾಡ್ಕೊಂಡಿದ್ರು, ಕುಡಿತದ ಚಟ ಇತ್ತು, ಜೂಜಾಟ, ಮೋಜು ಮಸ್ತಿ, ರಾಯಲ್ ಲೈಫ್ ಬಾಳ್ಬೇಕು ಅಥವಾ ಏನೋ ಶೋಕಿ ಮಾಡ್ಬೇಕು, ಬಿಟ್ಟಿ ಶೋಕಿ ಮಾಡ್ಬೇಕು ಅನ್ನುವಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂತಹ ಒಂದು ದರೋಡೆಯನ್ನ ಇವರು ಮಾಡಿದ್ದಾರೆ ಅನ್ನುವಂಥದ್ದು ಒಂದೊಂದೇ ಒಂದೊಂದೇ ಇದೀಗ ವಿಚಾರಣೆಯ ಸಂದರ್ಭದಲ್ಲಿ ಬಾಯಿ ಬಿಡ್ತಾ ಇದ್ದಾರೆ. ಹಾಗಾಗಿ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಇಡೀ ಸಿಲಿಕಾನ್ ಸಿಟಿ ಬೆಚ್ಚಿ ಬಿದ್ದಿದಂತಹ, ಅದರಲ್ಲೂ ಕೂಡ ಇಡೀ ಇತಿಹಾಸದಲ್ಲೇ ನಡೆದೇ ಇದ್ದಂತಹ ಒಂದು ಪ್ರಕರಣ ಅಥವಾ ಒಂದು ದರೋಡೆ ಅಂತಂದ್ರೆ ಈ ಒಂದು ಕೇಸ್ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನಮ್ಮ ಬೆಂಗಳೂರಿನಲ್ಲಿ ಟಾಪ್ 1 ನಲ್ಲಿ Robbery ಕೇಸ್ಗಳಲ್ಲಿ ಟಾಪ್ 1 ನಲ್ಲಿ ಇದೀಗ ಆ ಒಂದು ಲಿಸ್ಟ್ಗೆ ಸೇರ್ಕೊಂಡ್ಬಿಟ್ಟಿದೆ. ಹಾಗಾಗಿ ಈಗಾಗಲೇ ಈ ಒಂದು ಪೊಲೀಸ್ ಇಲಾಖೆ ಈ ಕುರಿತು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಂಬರ್ 1 ಕೇಸ್ಗೆ ಈಗಾಗಲೇ ಹೋಗಿದೆ. ಕಾರಣ ಏನು ಅಂತಂದ್ರೆ, ಟೋಟಲ್ ಸಿನಿಮಾ ರೀತಿಯಲ್ಲಿ ಫಿಲ್ಮಿ ಸ್ಟೈಲಲ್ಲೇ ಎಲ್ಲವೂ ಕೂಡ ಇವರು ಪ್ಲಾನಿಂಗ್ ಮಾಡಿಕೊಂಡು ಕಳ್ತನ ಮಾಡಿರ್ತಾರೆ. ಅದರಲ್ಲೂ ಕೂಡ ವೆಬ್ ಸೀರೀಸ್ಗಳನ್ನ ನೋಡಿರ್ತಾರೆ. ವೆಬ್ ಸೀರೀಸ್ಗಳನ್ನ ನೋಡಿ ಅದೇ ರೀತಿಯಾದಂತಹ ಪ್ಲಾನಿಂಗ್ ಮಾಡಿ ಎಲ್ಲವೂ ಕೂಡ ಇವರು ಕಳ್ತನ ಮಾಡಿರುವಂತದ್ದು. ಆದ್ರೂ ಕೂಡ ಈಗಾಗಲೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅರೆಸ್ಟ್ ಆಗ್ಬಿಟ್ರು. ಆಂಧ್ರ ಪ್ರದೇಶದ ಭಾಗದಲ್ಲೂ ಕೂಡ ಸುಮಾರು ಜನ ಅರೆಸ್ಟ್ ಆದ್ರು. ಈಗಾಗಲೇ ಟೋಟಲ್ 6ರಿಂದ 7 ಜನ ಬಂಧನ ಆಗಿದೆ. ಹಾಗಾಗಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ಒಂದು ವಿಚಾರಣೆಯ ಸಂದರ್ಭದಲ್ಲಿ ಬಹುಮುಖ್ಯವಾಗಿ ಗೊತ್ತಾಗಿದ್ದು ಪೊಲೀಸ್ ಕಾನ್ಸ್ಟೇಬಲ್ ಈ ಒಂದು ಮಾಸ್ಟರ್ ಮೈಂಡ್ ಈ ಒಂದು ಕೇಸಲ್ಲಿ ಅಂತ ಹೇಳಿ. ತದನಂತರ ವಿಚಾರಣೆ ನಡೆಸಿದ ನಂತರ ಎಲ್ಲವೂ ಕೂಡ ಇದೀಗ ಒಂದೊಂದೇ ಒಂದೊಂದೇ ಬಾಯ್ಬಿಡ್ತಾ ಇದ್ದಾರೆ. ಏನು ಚಿತ್ತೂರು ಬಳಿಯ ಚಿತ್ತಪಲ್ಲಿ ಕಾಡಿನಲ್ಲಿ ಖದೀಮರ ಪಾರ್ಟಿ ನಡೀತಾ ಇತ್ತಂತೆ. 4 ಬೆಟ್ಟಗಳ ನಡುವೆ ಬಿಯರ್ ಕುಡಿದು ಭರ್ಜರಿ ಪಾರ್ಟಿ ಮಾಡ್ತಾ ಇದ್ರು.
ರಕ್ತಚಂದನದ ಕಾಡಿಗೆ ಹೋಗಿ ಕುಳಿತಿದ್ದಂತ ಆರೋಪಿಗಳು ಹೊಸಕೋಟೆ ಬಳಿ ಪಾಳು ಬಿದ್ದ ಮನೆಯಲ್ಲಿ ಹಣ ಪತ್ತೆಯಾಗಿದೆ. ಚಿತ್ತೂರು ಬಳಿಯ ಚಿತ್ತಪಲ್ಲಿ ಕಾಡಿನಲ್ಲಿ ಖದೀಮರು ಪಾರ್ಟಿ ಮಾಡ್ತಾ ಇದ್ರು. ನಾಲ್ಕು ಬೆಟ್ಟಗಳ ನಡುವೆ ಬಿಯರ್ ಕುಡಿದು ಭರ್ಜರಿ ಪಾರ್ಟಿ ಮಾಡ್ತಾ ಇದ್ರು. ಈ ಒಂದು ಶೋಕಿಗಳಿಗೆ ಇವರು ಇಂತಹ ಕಳ್ತನ ಮಾಡಿರುವಂತದ್ದು. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಹೇಳಿ ಈಗಾಗಲೇ ನಾವು ಹೇಳ್ತಾ ಇದ್ವಿ, ಹಾಗೇ ಆಯ್ತು ಇದು. ಅದರಲ್ಲೂ ಕೂಡ ಇವ್ರೇನೋ ಬೇರೆ ಏನೋ ಕಷ್ಟ ಇತ್ತು ಅಥವಾ ಬೇರೆ ಏನೋ ಒಳ್ಳೇದಕ್ಕೆ ಮಾಡ್ಬೇಕು ಅಂತ ಹೇಳಿ ಕಳ್ತನ ಮಾಡಿಲ್ಲ. ಇವ್ರ ಶೋಕಿಗೋಸ್ಕರ ಇವ್ರು ಪಾರ್ಟಿ ಮಾಡ್ಬೇಕು, ರಾಯಲ್ ಲೈಫ್ ರಾಯಲ್ ಜೀವನ ಬೇಕು, ಅಥವಾ ಇವ್ರ ಶೋಕಿಗಳೆಲ್ಲವೂ ಕೂಡ ಈಡೇರಿಸಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇಂತಹ ಒಂದು ಕಳ್ತನ ಮಾಡಿರುವಂಥದ್ದು. ಆದ್ರೂ ಕೂಡ ಈ ಕಳ್ತನದಲ್ಲಿ ಆ ಒಂದು ಹಣ ಯಾರ್ದು ಅನ್ನುವಂಥದ್ದು ಇವ್ರಿಗೊಂದು ಸ್ವಲ್ಪ ಆದ್ರೂ ಕನಿಕರ ಇತ್ತೋ ಇಲ್ವೋ ಗೊತ್ತಿಲ್ಲ. ಅದ್ರಲ್ಲಿ ನೋಡಿ, ಹೊಸಕೋಟೆ ಬಳಿ ಇರುವಂತಹ ಪಾಳು ಬಿದ್ದ ಮನೆಯಲ್ಲಿ ಆಲ್ಮೋಸ್ಟ್ 5.5 ಕೋಟಿ ಹಣ ಪತ್ತೆ ಆಗುತ್ತೆ. ಆ ಒಂದು ನವೀನ್ ಅನ್ನುವಂಥ ಆರೋಪಿ ಏನಿರ್ತಾನೆ, ಆ ಒಂದು ಆರೋಪಿಯ ಮನೆಯಲ್ಲಿ ಸುಮಾರು 5.5 ಕೋಟಿ ಹಣವನ್ನ ಇವರು ಕ್ಯಾಶ್ ಅಲ್ಲೇ ಇಟ್ಟಿರ್ತಾರೆ. ಕಾರಣ ಏನು ಅಂತಂದ್ರೆ, ಎಲ್ಲರೂ ಕೂಡ ಒಮ್ಮೆ ಸೇರಿದ್ದಾಗ ಈ ಹಣವನ್ನ ಹಂಚ್ಕೊಳ್ಬೇಕು, ಡಿವೈಡ್ ಮಾಡ್ಕೊಳ್ಬೇಕು ಅಂತ ಹೇಳಿ ಒಂದು ಕಡೆ ಇಟ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ನಮ್ಮ ಪೊಲೀಸರು ಕೂಡ ಬಿಡ್ಬೇಕಲ್ಲ, ಅದೇ ಮನೆಗೆ ಹೋಗಿ ಬೀಗ ಗೀಗ ಎಲ್ಲ ಹೊಡೆದು ಆ ಒಂದು ದುಡ್ಡನ್ನ ಎತ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ ಎಲ್ಲಿವ್ರು ಪಾರ್ಟಿ ಮಾಡ್ತಾ ಇದ್ರು, ಮೋಜು ಮಸ್ತಿ ಮಾಡ್ತಿದ್ರು, ಏನಕ್ಕೆ ಇವ್ರು ಕಳ್ತನ ಮಾಡಿದ್ರು, ಎಲ್ಲವೂ ಕೂಡ ಇದೀಗ ವಿಚಾರಣೆಯ ಸಂದರ್ಭದಲ್ಲಿ ಒಂದೊಂದೇ ಒಂದೊಂದೇ ಸತ್ಯ ಹೊರಗೆ ಬರ್ತಾ ಇದೆ. ಇನ್ನು ಕಾಡಿನಲ್ಲಿ ಪಾರ್ಟಿ ಮಾಡಿದ್ದ ಗ್ಯಾಂಗ್ ಡೈರಿ ಸರ್ಕಲ್ ಬಳಿ 7.11 ಕೋಟಿ ಹಣ ದೋಚಿದ್ದ ಖದೀಮರು ಕೆಆರ್ಪುರಂ ಮಾರ್ಗವಾಗಿ ಹೊಸಕೋಟೆ ಕಡೆ ಹೋಗ್ತಾ ಇದ್ರು. ಹೊಸಕೋಟೆ ಟೋಲ್ ತಪ್ಪಿಸಲು ಕೆರೆಯ ಏರಿ ಮೇಲೆ ಸವಾರಿ ಕೂಡ ಮಾಡಿದ್ದಾರಂತೆ. ಕೆರೆ ಬಳಿಯೇ ಕಾರು ನಿಲ್ಲಿಸಿದಂತಹ ಗ್ಯಾಂಗ್ ಹಣದ ಬಾಕ್ಸ್ ಕೂಡ ಎಸೆದಿದ್ರು. ಕೆರೆ ಸಮೀಪ ಪಾಳು ಬಿದ್ದ ಮನೆ ಒಂದರಲ್ಲಿ ಈ ಹಣ ಎಲ್ಲ ಇಟ್ಟು ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಚಿತ್ತೂರು ಬಳಿಯ ಚಿತ್ತಪಲ್ಲಿ ಕಾಡಿನಲ್ಲಿ ಖದೀಮರು ಪಾರ್ಟಿ ಮಾಡ್ತಾ ಇದ್ರು. ಕಾರಣ ಏನು ಅಂತಂದ್ರೆ, ಇನ್ನೇನು ಹಣ ಎಲ್ಲ ಸಿಕ್ಬಿಡ್ತಲ್ಲ, ಸಕ್ಸಸ್ ಆಗಿ ಈ ಒಂದು ಹಣವನ್ನ ದೋಚ್ಕೊಂಡ್ ಬಂದಿದೀವಿ, ಕೇವಲ 7 ನಿಮಿಷದಲ್ಲಿ 7 ಕೋಟಿ ಎಲ್ಲವೂ ಕೂಡ ಎಸ್ಕೇಪ್ ಮಾಡ್ಕೊಂಡಿದೀವಿ ಅನ್ನುವಂತ ಒಂದು ಖುಷಿಯಲ್ಲಿದ್ರು. ಹಾಗಾಗಿ ಈ ಒಂದು ಪಾರ್ಟಿ ಸಕ್ಸಸ್ ಪಾರ್ಟಿ ಮಾಡ್ತಾ ಇದ್ರು. ಚಿತ್ತೂರು ಬಳಿಯ ಚಿತ್ತಪಲ್ಲಿ ಕಾಡಿನಲ್ಲಿ ಈ ಒಂದು ಖದೀಮರು ಪಾರ್ಟಿ ಮಾಡ್ತಾ ಇದ್ರು. ಕಾಡಿನ ಒಳಗೆ ಹೋಗಿ ಆರೋಪಿಗಳ ಎಣ್ಣೆ ಪಾರ್ಟಿ ಇಲ್ಲಿ ನಡೆದಿದೆ, ಬಲು ಜೋರಾಗಿ ನಡೆದಿದೆ. 1 ಗಂಟೆ ಕಾಡಿನಲ್ಲೇ ಕೂತು ಎಣ್ಣೆ ಕುಡಿತಾ ಇದ್ರು. ಕೂತ್ಕೊಂಡು ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದಾರೆ. ರಾತ್ರಿ ಸಮಯದಲ್ಲಿ ಕಾರಿನಲ್ಲಿ GPS ಇರೋದು ಗೊತ್ತಾಗಿತ್ತು. ಕಾರ್ ಬಾಡಿಗೆಗೆ ಕೊಟ್ಟವರಿಂದ GPS ಬಗ್ಗೆ ಪೊಲೀಸರಿಗೆ ಮಾಹಿತಿ ಕೂಡ ಸಿಕ್ಕಿದೆ. ಇನ್ನು ಹೊಸಕೋಟೆ ಬಳಿ ಪಾಳು ಬಿದ್ದಂತಹ ಮನೆಯಲ್ಲಿ 5 ಕೋಟಿ 56 ಲಕ್ಷ ಹಣ ಈಗಾಗಲೇ ಪತ್ತೆಯಾಗಿದೆ. ಅದರಲ್ಲೂ ಕೂಡ ನವೀನ್ ಅನ್ನುವಂತ ಆರೋಪಿ ಏನಿದ್ದಾನೆ, ಇವನ್ ಮನೆಯಲ್ಲೇ ಈಗಾಗಲೇ ಇಷ್ಟು ಹಣ ಪತ್ತೆ ಆಗಿರುವಂತದ್ದು. ಸೊ ಟೋಟಲ್ ಇವರೆಲ್ಲರೂ ಏನ್ ಮಾಡಿರ್ತಾರೆ, ಒಂದು ಪ್ಲಾನ್ ಮಾಡ್ಕೊಂಡು ಅದೇ ಪ್ರಕಾರ ಒಂದು ಪಕ್ಕಾ ಸ್ಕೆಚ್ ಹಾಕೊಂಡು ಹೇಗೆ ಕಳ್ತನ ಮಾಡಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ ಅದೇ ರೀತಿಯಾಗಿ ಮಾಡಿರ್ತಾರೆ. ಆದ್ರೆ ತದನಂತರ ಏನ್ ಮಾಡ್ತಾರೆ, ಆ ಹಣ ಇವ್ರ ಹತ್ರ ಇಟ್ಕೊಂಡಿರಲ್ಲ.
ಎಲ್ಲಾದ್ರೂ ಇವರೇ ಏನಾದ್ರೂ ತಗ್ಲಾಕೊಂಡ್ಬಿಟ್ರೆ ಆ ದುಡ್ಡೆಲ್ಲ ಹೋಗ್ಬಿಡುತ್ತಲ್ಲ, ಎಲ್ಲವೂ ಕೂಡ ಕಿತ್ಕೊಂಡ್ಬಿಡ್ತಾರೆ, ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಆ ಹಣ ಎಲ್ಲ ಬೇರೆ ಬೇರೆ ಕಡೆ ಯಾವುದೋ ಒಂದು ಪಾಳು ಬಿದ್ದಿರುವಂತ ಮನೆಯಲ್ಲಿ ಈ ಒಂದು ಹಣವನ್ನ ಇಟ್ಟು ಬೇರೆ ಕಾಡಲ್ಲಿ ಹೋಗಿ ಇವರೆಲ್ಲ ಪಾರ್ಟಿ ಮಾಡ್ತಾ ಇದ್ರು, ಸಕ್ಸಸ್ ಪಾರ್ಟಿ. ಹೌದು, ಹೆಂಗೋ ಇನ್ನ ಹಣ ಬಂತು, ಇನ್ಮೇಲಾದ್ರೂ ಒಳ್ಳೆ ಜೀವನ ಬದುಕ್ಬೋದು ಅಂತ ಹೇಳಿ ಆರಾಮಾಗಿ ಏನ್ ಮಾಡೋದು, ನೆಕ್ಸ್ಟ್ ಈ ಹಣ ಹೇಗೆ ಡಿವೈಡ್ ಮಾಡ್ಕೊಳ್ಳೋದು, ಎಲ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ ಅಲ್ಲೇ ಕೂತ್ಕೊಂಡು ಸುಮಾರು 1 ಗಂಟೆ ಕಾಡಿನಲ್ಲೇ ಕೂತ್ಕೊಂಡು ಎಣ್ಣೆ ಕುಡ್ಕೊಂಡು ಈ ಒಂದು ಡಿಸ್ಕಸ್ ಮಾಡ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಹೇಗ್ ಮಾಡ್ಬೇಕು, ನೆಕ್ಸ್ಟ್ ಏನ್ ಮಾಡೋಣ, ಈ ಒಂದು ದುಡ್ಡಲ್ಲಿ ಎಷ್ಟು ಡಿವೈಡ್ ಮಾಡ್ಬೇಕು, ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು, ಕರ್ನಾಟಕದಲ್ಲಿ ಇದ್ರೂ ಕೂಡ ಆಲ್ಮೋಸ್ಟ್ ಇವ್ರು ತಗ್ಲಾಕೊಳ್ತಾರೆ ಅಂತ ಹೇಳಿ ಗೊತ್ತು. ಹಾಗಾಗಿ ಯಾವ ಮಾರ್ಗವಾಗಿ ಎಲ್ಲಿ ಹೋಗ್ಬೇಕು ಎಲ್ಲವೂ ಕೂಡ ಇಲ್ಲೇ ಕೂತ್ಕೊಂಡು ಇವರು ಡಿಸೈಡ್ ಮಾಡಿದ್ದಾರೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಎಲ್ಲವೂ ಕೂಡ ಗೊತ್ತಾಗ್ತಾ ಇರುವಂತಹ ವಿಚಾರ ಒಂದೊಂದಲ್ಲ ಇವ್ರ ಕತೆಗಳು. ಅದರಲ್ಲೂ ಕೂಡ ಏನೋ ಕಷ್ಟ, ಏನೋ ಬೇರೆ ಏನೋ ಸಮಸ್ಯೆಯಿಂದ ಅಥವಾ ಏನೋ ಮಾಡಿದ್ದಾರೆ, ಕಳ್ಳರೇನೋ ಕಳ್ತನ ಮಾಡಿದ್ರು ಕೂಡ ಅದಕ್ಕೆ ಕಾರಣ ಇರುತ್ತೆ ಅಂತ ಹೇಳ್ತಾರೆ. ಆದ್ರೆ ಈ ಕಾರಣ ಅಂತೂ ನಿಜವಾಗ್ಲೂ ಕೂಡ ಕ್ಷಮಿಸುವಂತಹ ರೀತಿ ಇಲ್ವೇ ಇಲ್ಲ. ಹಾಗಾಗಿ ಹೇಗೋ ಈಗಾಗಲೇ ಇವ್ರಿಗೆಲ್ಲರಿಗೂ ಕೂಡ ರಿಮ್ಯಾಂಡ್ ಎತ್ತುತ್ತಾ ಇದ್ದಾರೆ, ಪೊಲೀಸರು ಮಾತ್ರ ಬಿಡ್ಲಿಲ್ಲ. ಈಗಾಗಲೇ ಸುಮಾರು 5.56 ಕೋಟಿ ಹಣ ಈಗಾಗಲೇ ಜಪ್ತಿ ಮಾಡ್ಕೊಂಡಿದ್ದಾರೆ. ಇನ್ನೇನು 80% ಹಣ ಈಗಾಗಲೇ ರಿಕವರಿ ಆಗಿದೆ. ಕೇವಲ 20% ಹಣ ಮಾತ್ರ ಬಾಕಿ ಇರುವಂತದ್ದು, ಅದೂ ಕೂಡ ಶೀಘ್ರವೇ ಸಿಕ್ಕಿಬಿಡುತ್ತೆ. ಇನ್ನು 7.11 ಕೋಟಿ ಹಣದ ಪೈಕಿ ಈವರೆಗೆ 6.30 ಕೋಟಿ ಹಣ ಜಪ್ತಿಯಾಗಿದೆ. ಹೈದರಾಬಾದ್ನಲ್ಲಿ ನಿನ್ನೆ ಸಂಜೆ ಮೂವರು ಆರೋಪಿಗಳ ಬಂಧನ ಕೂಡ ಆಗಿದೆ. ಮೂವರು ಆರೋಪಿಗಳಿಂದ 53 ಲಕ್ಷ ಹಣ ವಶಕ್ಕೆ ಪಡೆಯಲಾಗಿದೆ. ಮತ್ತೊಬ್ಬ ಆರೋಪಿ ಸಿದ್ದಾಪುರ ಪೊಲೀಸ್ ಠಾಣೆಗೆ ಶರಣಾಗಿದ್ದಾನೆ ಅವನು ಖುದ್ದು. ಈವರೆಗೆ 6.30 ಕೋಟಿ ಹಣ ಜಪ್ತಿಯಾಗಿದೆ. ಉಳಿದ ಹಣ ಜಪ್ತಿ ಮಾಡ್ತೀವಿ ಅಂತ ಪೊಲೀಸರು ಕೂಡ ಹೇಳ್ತಿದ್ದಾರೆ. ತಲೆಮರೆಸಿಕೊಂಡವರಿಗಾಗಿ ಶೋಧ ಕಾರ್ಯ ಈಗಾಗಲೇ ನಡೆಸ್ತಾ ಇದ್ದಾರೆ. ಯಾರೆಲ್ಲ ಓಡೋಗಿದ್ದಾರೆ ಎಲ್ಲರಿಗೂ ಕೂಡ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಬೆಂಗಳೂರು ದಕ್ಷಿಣ ವಿಭಾಗದ ಡಿಸಿಪಿ ಲೋಕೇಶ್ ಜಗಲಾಸರ್ ಸ್ಪಷ್ಟನೆ ಕೊಟ್ಟಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರೆಲ್ಲ ಇದರಲ್ಲಿ ಓಡೋಗಿದ್ದಾರೆ, ತಲೆಮರೆಸ್ಕೊಂಡಿದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ಈಗಲೂ ಕೂಡ ಹುಡುಕಾಟ ಮಾಡುವಂತ ಕೆಲಸ ಈಗಾಗಲೇ ಆಗ್ತಾ ಇದೆ. ಇಲ್ಲ ಆಲ್ಮೋಸ್ಟ್ 90% ಹಣ ರಿಕವರಿ ಆಗೋಯ್ತು. ಹಾಗಾದ್ರೆ ಇನ್ನೇನು 6.5 ಕೋಟಿ, 7 ಕೋಟಿ 11 ಲಕ್ಷ ಹಣ ಇಲ್ಲಿ ಕಳವಾಗಿತ್ತು, ದೋಚ್ಕೊಂಡು ಹೋಗಿದ್ರು. ಇದರಲ್ಲಿ 6.5 ಕೋಟಿ ಈಗಾಗಲೇ ಜಪ್ತಿಯಾಗಿದೆ. ಅದರಲ್ಲೂ ಕೂಡ ಹೈದರಾಬಾದ್ನಲ್ಲೂ ಕೂಡ ನಿನ್ನೆ ಸಂಜೆ ಮೂವರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಒಂದು ಮೊದಲನೇದಾಗಿ ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶದ ನಂತರ ಹೈದರಾಬಾದು. ಎಲ್ಲ ಸ್ಪ್ರೆಡ್ ಆಗ್ಬಿಟ್ಟಿದ್ರು ಇವ್ರು. ಏನೋ ಇವ್ರು ಸಿಗೋದೇ ಇಲ್ಲ ಅಥವಾ ಇವ್ರು ಮಾಡೋ ಪ್ಲಾನಿಂಗ್ ಯಾರಿಗೂ ಗೊತ್ತೇ ಆಗೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ಎಲ್ಲವೂ ಕೂಡ ವೇಸ್ಟ್ ಆಗೋಯ್ತು. ಹಾಗಾಗಿ ಸದ್ಯಕ್ಕೆ ಇದೀಗ ಗೊತ್ತಾಗ್ತಾ ಇರುವಂತಹ ವಿಚಾರ, ಮತ್ತೆ ನಿನ್ನೆ ಕೂಡ ಅರೆಸ್ಟ್ ಹಾಕಿದ್ದಾರೆ, ನಿನ್ನೆ ಕೂಡ ಲಾಕ್ ಹಾಕಿದ್ದಾರೆ. ಹಾಗಾಗಿ ಆಲ್ಮೋಸ್ಟ್ ಈಗ 6.5 ಕೋಟಿ ಈಗಾಗಲೇ ಜಪ್ತಿ ಮಾಡ್ಕೊಂಡಿದ್ದೀವಿ. ಇನ್ನ ಉಳಿದಂತ ಹಣವೂ ಕೂಡ ರಿಕವರಿ ಆಗುತ್ತೆ. ತದನಂತರ ಇನ್ನು ಯಾರೆಲ್ಲ ತಲೆಮರೆಸ್ಕೊಂಡಿದ್ದಾರೋ ಈ ಒಂದು ಗ್ಯಾಂಗ್ ಅಲ್ಲಿ ಇನ್ನು ಎಷ್ಟು ಜನ ಇದ್ದಾರೆ ಅವ್ರಿಗೂ ಕೂಡ ನಾವು ಶೋಧ ಕಾರ್ಯ ನಡೆಸ್ತಾ ಇದ್ದೀವಿ ಅಂತ ಹೇಳಿ ಈ ಭಾಗದ ಡಿಸಿಪಿ ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ 7.11 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರೋಡೆ ಹಣವನ್ನ ಪೊಲೀಸರು ರಿಕವರಿ ಮಾಡಿದ್ದಾರೆ ಅಂತ ಹೇಳಿ ಗೃಹ ಸಚಿವರು ಹೇಳಿದ್ದಾರೆ. ದರೋಡೆ ಪ್ರಕರಣ ಸಂಬಂಧ 7 ಆರೋಪಿಗಳನ್ನ ಬಂಧಿಸಲಾಗಿದೆ. 7 ಆರೋಪಿಗಳ ಪೈಕಿ ಓರ್ವ ಪೊಲೀಸ್ ಇಲಾಖೆಯ ಸಿಬ್ಬಂದಿ.
ಬೆಂಗಳೂರಿನಲ್ಲಿ ಇವತ್ತು ಗೃಹ ಸಚಿವರು ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಈಗ 6.30 ಕೋಟಿ ಹಣ ಸಿಕ್ಕಿದೆ, ಉಳಿದ ಹಣದ ಬಗ್ಗೆ ತನಿಖೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಪೊಲೀಸರು ತಾಂತ್ರಿಕವಾಗಿ ಎಚ್ಚರಿಕೆಯಿಂದ ಕೆಲಸ ಮಾಡ್ತಿದ್ದಾರೆ. ಆರೋಪಿಗಳು ಬಳಸಿದ ವಾಹನಗಳನ್ನು ಕೂಡ ಸೀಸ್ ಮಾಡಿಕೊಂಡಿದ್ದಾರೆ. ಮುಂದೆ ಇಲಾಖೆಯಲ್ಲಿ ಇನ್ನಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಕೋರಮಂಗಲ ಕಿಡ್ನಾಪ್ ಕೇಸ್ನಲ್ಲೂ ಕೂಡ ಪೊಲೀಸ್ ಆರೋಪಿ ಆಗಿದ್ದ, ಹಾಗಾಗಿ ಈ ಒಂದು ಕೇಸಲ್ಲೂ ಕೂಡ ಒಬ್ಬ ಕಾನ್ಸ್ಟೇಬಲ್ಲೇ ಇಲ್ಲಿ ಆರೋಪಿ ಆಗಿದ್ದಾನೆ ಅನ್ನುವಂಥದ್ದು ನಿಜವಾಗ್ಲೂ ಅಚ್ಚರಿಯ ವಿಚಾರ. ಹಾಗಾಗಿ ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡು ಇದೀಗ ಗೃಹ ಸಚಿವರು ಹೇಳ್ತಾ ಇರುವಂತದ್ದು, ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಮತ್ತಷ್ಟು ಅಲರ್ಟ್ ಆಗಿರಬೇಕು, ಮತ್ತಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾರನ್ನೂ ಕೂಡ ನಂಬಕ್ಕಾಗೋದಿಲ್ಲ. ಪೊಲೀಸವರೇ ಈ ರೀತಿಯಾದಂತ ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ಇನ್ ಹೇಗ್ ತಾನೇ ನಂಬ್ಲಿಕ್ಕೆ ಸಾಧ್ಯ? ಹಾಗಾಗಿ ಇನ್ನ ಮುಂದಿನ ದಿನಗಳಲ್ಲೂ ಕೂಡ ಬೇರೆ ಬೇರೆ ಕೇಸ್ಗಳಲ್ಲೂ ಕೂಡ ನಾವು ಸ್ವಲ್ಪ ಅಲರ್ಟ್ ಆಗಿರ್ಬೇಕು ಅಂತ ಹೇಳಿ ಇದೀಗ ಗೃಹ ಸಚಿವರು ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೋಡಿ, ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 7 ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಸುಮಾರು 6.5 ಕೋಟಿ ಹಣ ರಿಕವರಿ ಆಗಿದೆ. ಕೇವಲ 2 ದಿನಗಳಲ್ಲಿ, ಕೇವಲ 2 ದಿನಗಳಲ್ಲಿ ಎಲ್ಲವೂ ಕೂಡ ಕೇಸ್ ಸಾಲ್ವ್ ಆಗಿರುವಂತದ್ದು. ಹಾಗಾಗಿ ಇನ್ನುಳಿದಂತ ಹಣ ಏನಿದೆ ಆ ಒಂದು ಹಣಕ್ಕೋಸ್ಕರ ಎಲ್ಲವೂ ಕೂಡ ಶೋಧ ಕಾರ್ಯ ನಡೀತಾ ಇದೆ. ತದನಂತರ ಯಾರೆಲ್ಲ ಇನ್ನೂ ಕೂಡ ತಲೆಮರೆಸ್ಕೊಂಡಿದ್ದಾರೋ ಅವರು ಕೂಡ ಒಂದಿನ ಲಾಕ್ ಆಗ್ತಾರೆ ಅಂತ ಹೇಳಿ ಇದೀಗ ಗೃಹ ಸಚಿವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಎಸ್, ಈ ಒಂದು ಸಂದರ್ಭದಲ್ಲಿ ಇನ್ನು ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಕೂಡ ಈಗಾಗಲೇ ಅವ್ರನ್ನು ಎಲ್ಲ ಅರೆಸ್ಟ್ ಮಾಡಿ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಇಲಾಖೆ ಮೊನ್ನೆ ಕೂಡ ನಾನು ನಮ್ಮ ಸ್ಪೋರ್ಟ್ಸ್ ಇವೆಂಟಲ್ಲಿ ಹೇಳ್ತಾ ಇದ್ದೆ, ಪೊಲೀಸ್, ಕರ್ನಾಟಕ ಪೊಲೀಸ್, ಬ್ಯಾಂಗ್ಳೂರ್ ಪೊಲೀಸ್ ಭಾಳ ಸಮರ್ಥವಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಹೇಳ್ತಿದ್ದೇನೆ. ಅವಾಗಿನ್ನೂ ಹಿಡಿದಿರಲಿಲ್ಲ, ಆದರೆ ನನಗೆ ಎಲ್ಲೋ ಒಂದು ಕಡೆ ವಿಶ್ವಾಸ ಇತ್ತು, ಹಿಡಿತಾರೆ ಅಂತಕ್ಕಂಥ ವಿಶ್ವಾಸ ಇತ್ತು. ಆ ಕೆಲಸವನ್ನು ಮಾಡಿ ಅವರಿಗೆ.
ಕೋರಮಂಗಲ ಕೇಸಲ್ಲೂ ಒಬ್ಬ ಕಾನ್ಸ್ಟೇಬಲ್ ಇದ್ದಾನೆ.
ಅಲ್ಲೂ ಒಬ್ರು ಕಾನ್ಸ್ಟೇಬಲ್ ಇದ್ದಾರೆ, ಮಾಲೂರು
ಟೌನ್.
ಟೌನ್ ಪೊಲೀಸ್ ಸ್ಟೇಷನ್ನಿಂದ. ಅವರನ್ನು ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ.
ಸರ್, ಮತ್ತೆ
ಸರ್, ರಾಷ್ಟ್ರೀಯ ಅಧ್ಯಕ್ಷರನ್ನು ಭೇಟಿ ಮಾಡ್ತೀರಾ ಸರ್? ರಾಷ್ಟ್ರೀಯ ಅಧ್ಯಕ್ಷರು.
CMS agency ಅವ್ರದ್ದು ಕೂಡ ಲೋಪಗಳು ಕಂಡು ಬರ್ತಿದೆ, ಮತ್ತೆ ಗೈಡ್ಲೈನ್ಸ್ ಇದ್ರು ವೈಲೇಷನ್ ಆಗ್ತಿದೆ.
ಅದೆಲ್ಲ ಈಗಾಗಲೇ ಅದೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೇವೆ. ಅವರಿಗೇನು RBI guidelines ಇದೆ, ಆ RBI guidelines ಅನ್ನ ಅವರು ಫಾಲೋ ಮಾಡ್ತಾರಾ ಇಲ್ವಾ, ಮಾಡಿದ್ದಾರಾ ಇಲ್ವಾ, ಅದೆಲ್ಲ ಪರಿಶೀಲನೆ ಮಾಡ್ತಾರೆ. ಅವರಿಗೇನು ಗೈಡ್ಲೈನ್ಸ್ ಕೊಡಬೇಕು, ಅವರಿಗೇನು ನಾವು ಕ್ರಮ ತಗೋಬೇಕು ತಗೊಳ್ತೀವಿ. ಅದರಲ್ಲೂ.